Cold bones. Yeah, that's my.
Hello friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇರೋದ್ರಿಂದ ಕೆಲವೊಂದು ವಿಡಿಯೋಗಳಿಗೆ ಪದೇ ಪದೇ ಕಾಮೆಂಟ್ಗಳು ಬರ್ತಾನೆ ಇತ್ತು. ಏನಪ್ಪ ಅಂದರೆ ಕೆಲವರು ಹೊಸ್ದಾಗಿ ನಾವು ಹಾಕಬೇಕು, ಯಾವ ಡಾಕ್ಯುಮೆಂಟ್ಸು ಹೇಳಿ, ಮತ್ತು ಇನ್ನೊಂದೇನಪ್ಪ ಅಂದರೆ ಅದೊಂದು ಅಂದರೆ ಹೊಸ್ದಾಗಿ ಡಾಕ್ಯುಮೆಂಟ್ಸು ಏನೇನು ಬೇಕು ಅದನ್ನು ಹೇಳಿ. ಮತ್ತು ಇನ್ನು ಕೆಲವರು ಏನಂತಿದ್ರು ಅಂದರೆ ನಾವು ಅಪ್ಲಿಕೇಶನ್ ಹಾಕಿ ಅಮೌಂಟು ಕಟ್ಟಿದ್ದೀವಿ ಬ್ಯಾಂಕಿಗೆ ಅಂತೀನಿ, ಸಾರಿ, ಅಪ್ಲಿಕೇಶನ್ ಹಾಕಿದ್ದೀವಿ ಬಟ್ ಬ್ಯಾಂಕಿಂದ ಯಾವುದೇ ಮೆಸೇಜ್ ಬಂದಿಲ್ಲ. ಅಪ್ಲಿಕೇಶನ್ ಹಾಕಿದ್ದೀವಿ ಬಟ್ ಬ್ಯಾಂಕಿಂದ ಯಾವುದೇ ರೀತಿಯ ಮೆಸೇಜ್ ನಮ್ಗೆ ಇನ್ನೂ ಬಂದಿಲ್ಲ. ಸುಮಾರು 6 ತಿಂಗಳು, ಕೆಲವೊಬ್ರು ಒಂದು ವರ್ಷನೇ ಆಗೈತೆ, ಇನ್ನೂ ಮೆಸೇಜ್ ಬಂದಿಲ್ಲ ಅಂತಲೇ ಹೇಳ್ತಾನೆ ಇದ್ದಾರೆ. ಹಾಗಾಗಿ ಇದೊಂದು ವಿಡಿಯೋದಲ್ಲಿ ಕ್ಲಿಯರಿಟಿಯಾಗಿ ತಿಳಿಸೋಣ ಅಂತ ಮಾಡಿದ್ದೀನಿ. ಮೊದಲು ಒಂದು 2-3 ವಿಡಿಯೋ ಮಾಡಿದ್ದೆ, ಅದು ತುಂಬ ಒಂದು ವರ್ಷದ ಹಿಂದೆ ಆಯಿತು. ಹಾಗಾಗಿ ಈಗ ಹೊಸದಾಗಿ ಹಾಕೋರಿಗೆ ಒಂದು ಮಾಹಿತಿ ಕೊಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಏನಪ್ಪ ಅಂತಂದರೆ, ಮೊದಲನೇದಾಗಿ ನೀವೇನು ರಾಜೀವ್ ಗಾಂಧಿ ವಸತಿ ನಿಗಮ ಮನೆಗಳು ತಗೋಬೇಕು ಅಂದರೆ, ಅಥವಾ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, ಎರಡೂ ಒಂದೇನೆ, ಬಟ್ ಅವ್ರ ಟೈಟ್ಲ್ಗಳು ಬೇರೆ ಬೇರೆ ಇದ್ದಾವೆ, ಎರಡೂ ಒಂದೇ ಸ್ಕೀಮೇನೆ. ಹಾಗಾಗಿ ಮುಖ್ಯಮಂತ್ರಿಗಳ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಅಂತಲೂ ಕರೀತಾರೆ, ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳು ಅಂತಲೂ ಎರಡು ರೀತಿಯೂ ಕರೀತಾರೆ. ಅದನ್ನ ಎರಡು ಒಂದೇನೆ, ಬೇರೆ ಬೇರೆ ಅಲ್ಲ, ತಪ್ಪು ತಿಳ್ಕೊಬೇಡಿ ಅದನ್ನ. ಆ ಮನೆಗಳು ತಗೋಬೇಕು ಅಂದ್ರೆ ಅದಕ್ಕೆ ಕೆಲವೊಂದು ಮಾನದಂಡಗಳಿದೆ. ಏನಪ್ಪಾ ಅದು ಮಾನದಂಡಗಳು ಅಂತಂದ್ರೆ, ಕೆಲವು ಷರತ್ತುಗಳು. ಏನಪ್ಪಾ ಅಂದ್ರೆ ನೀವು ಬೆಂಗಳೂರಿನ ನಿವಾಸಿ ಆಗಿರ್ಬೇಕು. ಮೊದಲನೇದಾಗಿ ಬೆಂಗಳೂರಿನ ನಿವಾಸಿ ಆಗಿರ್ಬೇಕು. ಬೆಂಗಳೂರಿನ ನಿವಾಸಿ ಯಾಕಪ್ಪ ಅಂತಂದ್ರೆ ಈಗ ಮನೆಗಳು ಕಟ್ಟಿರೋದವರು ಬೆಂಗಳೂರವ್ರು ಮಾತ್ರನೇ. ಯಾಕಂದ್ರೆ ಬೆಂಗಳೂರು ಸುತ್ತಮುತ್ತ, ಬೆಂಗಳೂರು ಅಕ್ಕಪಕ್ಕ ಎಲ್ಲೆಲ್ಲಿ ಖಾಲಿ ಇದಾವೆ ಗೌರ್ಮೆಂಟ್ ಜಾಗಗಳು, ಆ ಜಾಗಗಳಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದವರು ಮನೆಗಳನ್ನ ಕಟ್ಟಿ ಈ ತರ ಕೊಡ್ತಾ ಇರೋದು. ಅದು ಬಡವರಿಗೆ ಅಂತಂದ್ರೆ ಬಡವರು ಅಂತಾನೂ ಹೇಳಕ್ಕಾಗಲ್ಲ, ಶ್ರೀಮಂತರು ಅಂತಾನೂ ಹೇಳಕ್ಕಾಗಲ್ಲ. ಅದು ಹೆಂಗಪ್ಪ ಅಂದ್ರೆ ಮಧ್ಯಮ ವರ್ಗದವ್ರಿಗೆ ಈ ಸ್ಕೀಮು ಅನ್ವಯ ಆಗುತ್ತೆ, ಬಡವ್ರಿಗೂ ಆಗುತ್ತೆ, ತೊಂದರೆ ಏನಿಲ್ಲ. ಬಟ್ ಏನಪ್ಪಾ ಅಂತಂದ್ರೆ ಇದರಲ್ಲಿ ಅಮೌಂಟ್ ಕಟ್ಟಲೇಬೇಕು. ಅಮೌಂಟ್ ಕೆಲವ್ರು ಏನಂತಿದ್ರು, ಕೆಲವರು ವಜಾ ಆಗ್ಬಿಡ್ತದೆ ಅಂತಿದ್ರು. ವಜಾ ಆಗಕ್ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ರಾಜೀವ್ ಗಾಂಧಿ ವಸತಿ ನಿಗಮದವ್ರು ಹೇಳಿರಂತೆನೆ ವಜಾ ಆಗಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಜಾಗ ಕೊಟ್ಟಿರೋದು ಗೌರ್ಮೆಂಟು, ಬಟ್ ಆ ಗೌರ್ಮೆಂಟ್ ಜಾಗದಲ್ಲಿ ಮನೆ ಕಟ್ಟಿರೋದು ರಾಜೀವ್ ಗಾಂಧಿ ವಸತಿ ನಿಗಮದ ವತಿಯಿಂದ ಕಟ್ಟಿರೋದು. ಹಾಗಾಗಿ ಆ ವಸತಿ ನಿಗಮದವರು ಮತ್ತೆ ಹಣನ ಅಂದ್ರೆ ಅಮೌಂಟ್ ನಾವು ಕಟ್ಟಿರೋ ಅಮೌಂಟ್ನ ವಾಪಸ್ ತಗೊಳ್ಳೇಬೇಕು. ಬಟ್ ಏನಪ್ಪಾ ಅಂದ್ರೆ ಗೌರ್ಮೆಂಟ್ ಮುಖಾಂತರ ಕೊಡೋದ್ರಿಂದ ಸ್ವಲ್ಪ ಕಮ್ಮಿ ರಿಯಾಯಿತಿ ದರದಲ್ಲಿ ಕೊಡ್ತಾರೆ. ಅದರಲ್ಲಿ 1 BHK ಮನೆಗಳು ಅಂದರೆ ಒಂದು ರೂಮಿನ ಮನೆಗಳು ಮತ್ತೆ ಎರಡು ರೂಮಿನ ಮನೆಗಳು ಎರಡೂ ಇದಾವೆ. ಒಂದು ರೂಮಿನ ಮನೆಗೆ 7.5 ಲಕ್ಷ ಏನೋ ಈಗ ಇದಾಯ್ತಿದೆ, ಅಂದ್ರೆ ಇದು ಜಾಸ್ತಿ ಆಯ್ತು. 11 ಲಕ್ಷ, 11,23,000 ಏನೋ ಐತೆ ಟೋಟಲು. 11,23,000 ಟೋಟಲ್ ಖರ್ಚಾಗಿರೋದು. ಅದರಲ್ಲಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರಗಳ ಎರಡೂ ಕೂಡ ಸಬ್ಸಿಡಿ ಕೊಡ್ತದೆ. ಸಬ್ಸಿಡಿನ ಕೊಟ್ಟು ಜನಕ್ಕೆ, ಅಂದ್ರೆ 1 BHK ಮಾತ್ರ, ಒಂದು ರೂಮಿನ ಮನೆ ಏನಿದೆ ಅದಕ್ಕೆ ಮಾತ್ರ ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಎರಡೂ ಕೂಡ ಸಬ್ಸಿಡಿ ಕೊಟ್ಟು ಇನ್ ಮಿಕ್ಕಿದಂಥ ಅಮೌಂಟನ್ನ ಮಾಮೂಲಿ ಯಾರು ಫಲಾನುಭವಿಗಳು ಇರ್ತಾರೆ, ಅಂದ್ರೆ ಯಾರು ತಗೋತಾರ ಮನೆನ ಅವರು ಅಮೌಂಟನ್ನ ಕಟ್ಟಲೇಬೇಕಾಗುತ್ತೆ. ಕಟ್ತಾನೆ ಅಂತೂ ಯಾವುದೇ ಕಾರಣಕ್ಕೂ ಇದು ವಜಾ ಆಗಲ್ಲ, ಅದಂತೂ ತಿಳ್ಕೊಳ್ಳಿ. ಹಾಗಾಗಿ ನಾನು ಮಧ್ಯಮ ವರ್ಗದವರು ಅಂತ ಹೆಸರು ತಗೊಂಡೆ. ಏನಕ್ಕೆ ಅಂದ್ರೆ ಏಕ್ದಮ್ಮು 6.5-7 ಲಕ್ಷ ರೂಪಾಯಿ ಒಂದೇ ಸತಿ ಯಾರು ಕಟ್ಟಕ್ಕಾಗಲ್ಲ. ಹಾಗಾಗಿ ಮಂತ್ಲಿ ಮಂತ್ಲಿ ಹೇಗೆ ನಾವು ಬಾಡಿಗೆನ ಕಟ್ತೀವೋ ಹಾಗೆ ಅಲ್ಲಿಗೂ ಕಟ್ಕೊಂಡು ಹೋಗ್ಬೋದು. ಅವರೇ ಬ್ಯಾಂಕ್ ಮುಖಾಂತರ ಅಥವಾ ಫೈನಾನ್ಸ್ ಮುಖಾಂತರ ಲೋನ್ ಕೊಡಿಸ್ತಾರೆ. ಆ ಲೋನ್ನ ತಗೊಂಡು ನಾವು ಮಂತ್ಲಿ ಮಂತ್ಲಿ 5,000ನ 10,000 ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೇಳಿ ನಾವು 5 ವರ್ಷನ 10 ವರ್ಷನ ಅವ್ರಿಗೆ ಹೇಳಿ ಹಾಕಿಸ್ಕೊಂಡು ನಾವು ಪೇಮೆಂಟ್ನ ಮಾಡ್ಬೋದು. ಇದೊಂದು ವಿಚಾರ. ಮತ್ತೆ ಇನ್ ಕೆಲವರು ಮೆಸೇಜೇ ಬಂದಿಲ್ಲ ಅಂತ ಹೇಳ್ತಿದ್ರು. ಮೆಸೇಜು ಬಂದಿಲ್ಲ ಅಂತಂದ್ರೆ ದಯವಿಟ್ಟು ನೀವು ಪದೇ ಪದೇ ಕಾಮೆಂಟ್ ಹಾಕೋ ಬದಲು ಒಂದು ಉಪಾಯ ಅದಕ್ಕೇನಪ್ಪ ಅಂತಂದ್ರೆ, ದಯವಿಟ್ಟು ನೀವು ನಿಮ್ಮದು ಅಪ್ಲಿಕೇಶನ್ ಹಾಕಿದಾಗ ಏನು ಅಪ್ಲಿಕೇಶನ್ದು ನಿಮ್ಗೊಂದು ಪ್ರಿಂಟ್ಔಟ್ ಕೊಟ್ಟಿರ್ತಾರೆ, ಅಂದ್ರೆ ಅರ್ಜಿ ಹಾಕಿರೋದಕ್ಕೆ ನೀವು ಅರ್ಜಿ ಹಾಕಿದ್ದೀರಾ ಅಂತ, ಅದನ್ನ ತಗೊಂಡು ಮತ್ತೆ ನಿಮ್ಮ Aadhaar card, voter card, ration card ಯಾವ್ದಿದೆ ಜೆರಾಕ್ಸ್ ತಗೊಂಡು ದಯವಿಟ್ಟು ರಾಜೀವ್ ಗಾಂಧಿ ವಸತಿ ನಿಗಮದ ಆಫೀಸು ಕಾವೇರಿ ಭವನದಲ್ಲಿದೆ. ಕಾವೇರಿ ಭವನದಲ್ಲಿ ರಾಜೀವ್ ಗಾಂಧಿ ನಿಗಮದ ಆಫೀಸ್ ಇದೆ. ಆ ಆಫೀಸ್ಗೆ ನೀವು ಹೋಗಿ ಅಲ್ಲಿ ಅವ್ರಿಗೆ ಒಂದು ಲೆಟರ್ನ ಬರ್ಕೊಡ್ಬೇಕಾಗುತ್ತೆ. ಇದನ್ನ ಜೆರಾಕ್ಸ್ ಕೊಟ್ಟು ಜೊತೆಗೆ ಒಂದು ಲೆಟರ್ನ ಬರ್ಕೊಡ್ಬೇಕು ಅವ್ರಿಗೆ. ಅಂದ್ರೆ ಬಿಳಿ ವೈಟ್ ಶೀಟ್ ಅಲ್ಲಿ ಒಂದು ಲೆಟರ್ನ ಅವ್ರಿಗೆ ಬರ್ಕೊಡ್ಬೇಕು. ಏನಂತಂದ್ರೆ ನಮ್ದು ಅಲ್ಲೇ ನೀವು ಕೊಟ್ಟಿರ್ತಾರಲ್ಲ ಅದೇ ಅಲ್ಲೇ ಇರ್ತದೆ ನಿಮ್ದು ಅಪ್ಲಿಕೇಶನ್ ನಂಬರು ಮತ್ತೆ ನಿಮ್ಮ ಮೊಬೈಲ್ ನಂಬರು. ನಾನು ಇಷ್ಟನೇ ತಾರೀಕು ಈ ತರ ಅರ್ಜಿ ಸಲ್ಲಿಸಿದ್ದೀನಿ, ಆದ್ರೆ ನನಗೆ ಬ್ಯಾಂಕ್ಗೆ ಅಮೌಂಟ್ ಕಟ್ಟೋದಕ್ಕೆ ಯಾವುದೇ ರೀತಿಯ ಮೆಸೇಜ್ ಬಂದಿಲ್ಲ, ಬ್ಯಾಂಕ್ ಕಡೆಯಿಂದ ಆಗಲಿ ಅಥವಾ ರಾಜೀವ್ ಗಾಂಧಿ ನಿಗಮದಿಂದ ಆಗಲಿ ಯಾವುದೇ ಮಾಹಿತಿ ನನಗೆ ಸಿಕ್ಕಿಲ್ಲ. ಹಾಗಾಗಿ ನಾನು ಅಪ್ಲಿಕೇಶನ್ ಹಾಕಿ ಇಷ್ಟು ದಿನ ಆಗಿದೆ ಅಂತ ನೀವು ಒಂದು ವರ್ಷನೋ 6 ತಿಂಗಳು ಅದನ್ನ ಮೆನ್ಷನ್ ಮಾಡಿ ಸಿಗ್ನೇಚರ್ ಮಾಡಿ ಅಲ್ಲಿ ಕೊಟ್ಬಿಟ್ಟು ಬಂತು ಅಂದ್ರೆ ಅವರು ಅದನ್ನ ಪ್ರೊಸೀಡ್ ಮಾಡಿ ಅದನ್ನ ನೋಡಿ ನಿಮ್ಗೆ ಏನ್ ಮೆಸೇಜ್ ಕಳಿಸ್ಬೇಕೋ ಅದನ್ನ ಕಳಿಸ್ತಾರೆ. ಯಾಕಂದ್ರೆ ಬ್ಯಾಂಕಲ್ಲಿ ಕೆಲವೊಂದ್ಸತಿ ಏನ್ ಆಗಿರ್ತದೆ ಅಂತಂದ್ರೆ ರಾಜೀವ್ ಗಾಂಧಿ ವಸತಿ ನಿಗಮದವರು ಬ್ಯಾಂಕ್ಗೆ ಡೀಟೇಲ್ ಕಳಿಸಿರ್ತಾರೆ, ನಿಮ್ದು ಆಧಾರ್ ಕಾರ್ಡು ಎಲ್ಲ ನೀವು ಕೊಟ್ಟಿರ್ತಾರಲ್ಲ ಅದನ್ನ. ಬಟ್ ಅವರು ಅಕೌಂಟ್ ಓಪನ್ ಆಗಿರೋಲ್ಲ, ಸ್ವಲ್ಪ ಲೇಟ್ ಆಗಿರುತ್ತೆ, ಏನೋ ನಾನಾ ಕಾರಣಗಳಿಂದ ಆಗಿರುತ್ತೆ. ನೀವು ಅದನ್ನೇ ಬಂದಿಲ್ಲ ಬಂದಿಲ್ಲ ಅಂತ ಕುತ್ಕೋಬೇಡಿ. ಬಂದಿಲ್ಲ ಅಂದ್ರೆ 3 ತಿಂಗಳು ಒಳಗಡೆ ಬರಬೇಕು. ಅದು ನಾನು ಅಪ್ಲಿಕೇಶನ್ ಹಾಕಿದಾಗ ನಾನು ಕೂಡ ಹಾಕಿದ್ದೀನಿ 1 BHKಗೆ. ನಾನು ಅಪ್ಲಿಕೇಶನ್ ಹಾಕಿದಾಗ ನನಗೆ ಒಂದು 3 ತಿಂಗಳಲ್ಲೇ ಬಂದ್ಬಿಡ್ತು ಮೆಸೇಜು. ಹಾಗಾಗಿ ನಾನು ಅಮೌಂಟ್ ಕಟ್ಟಿದೆ.
ಹಾಗಾಗಿ ನೀವು 3 ತಿಂಗಳು ಬಿಟ್ಟು ಮೇಲೆ ಯಾರ್ದಾಗಿದೆ, ಒಂದು 6 ತಿಂಗಳು ವರ್ಷಗಟ ಯಾವ್ದಾಗಿದೆ, ಯಾರ್ದು ಬಂದಿಲ್ಲ ಮೆಸೇಜ್, ದಯವಿಟ್ಟು ನೀವು ಹೋಗಿ ರಾಜೀವ್ ಗಾಂಧಿ ವಸತಿ ನಿಗಮ ಆ ಥರ ಒಂದು ಲೆಟ್ರ್ ಬರ್ಕೊಟ್ಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು ಬಂದ್ರೆ ನಿಮಗೆ ಆದಷ್ಟು ಬೇಗ ಅವರು ಮೆಸೇಜ್ ಕಳಿಸಿ ನಿಮ್ಮ ಅಮೌಂಟನ್ನು ಕಟ್ಸ್ಕೊತಾರೆ. ಅದೊಂದು ಮಾಹಿತಿ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಹೊಸದಾಗಿ ಅಪ್ಲಿಕೇಶನ್ ಹಾಕೋರು ಕೇಳ್ತಾ ಇದ್ರು, ಏನೇನು ದಾಖಲಾತಿ ಬೇಕು ಅಂದ್ರೆ, ಹೊಸದಾಗಿ ಅಪ್ಲಿಕೇಶನ್ ಹಾಕೋಕ್ಕೆ ಏನಂತ ದೊಡ್ಡ ದಾಖಲಾತಿಗಳೇನು ಬೇಕಾಗಿಲ್ಲ. ಆಲ್ರೆಡಿ ನಿಮ್ಮ ಹತ್ರ ನೀವೇನಾದ್ರು ಬೆಂಗಳೂರಲ್ಲೇ ಇತ್ತು ಅಂತಂದ್ರೆ, ಅಂದ್ರೆ ಬೆಂಗಳೂರು ಅಡ್ರೆಸ್ ನೀವು ಮಾಡಿಸ್ಕೊಂಡಿರ್ಬೇಕು. ನೀವು ಬೆಂಗಳೂರಲ್ಲಿ ಇರಬೇಕು, ಒಂದು 5-6 ವರ್ಷನಾದ್ರು ಬೆಂಗಳೂರಲ್ಲಿ ಇರಬೇಕು. 5 ವರ್ಷಗಳ ವಾಸಸ್ಥಳ ದೃಢೀಕರಣ ಪತ್ರ ಸಿಗಬೇಕು. 5 ವರ್ಷ ನಾನು ಬೆಂಗಳೂರಲ್ಲೇ ನೆಲೆಸಿದ್ದೇನೆ ಅನ್ನೋದಕ್ಕೆ ವಾಸಸ್ಥಳ ದೃಢೀಕರಣ ಪತ್ರ, ಮತ್ತೆ ನಿಮ್ದು ಇನ್ಕಮ್ಮು, ಮತ್ತೆ ನಿಮ್ದು ಕ್ಯಾಸ್ಟ್, ಅಂದ್ರೆ ನೀವು ಯಾವ ಕ್ಯಾಸ್ಟ್ ಅಂತ ಮಾಮೂಲಿ ಅದು. ಇವು ಮೂರು ಎಲ್ಲಿ ಸಿಗ್ತಾವಪ್ಪ ಅಂತಂದ್ರೆ ತಾಲೂಕ್ ಆಫೀಸಲ್ಲಿ ಸಿಗ್ತವೆ. ಅಂದ್ರೆ ನೀವು ನಿಮ್ಮ ಹತ್ರದ ತಾಲೂಕ್ ಆಫೀಸು, ಅಂದ್ರೆ ನಿಮ್ಮ ಹತ್ರದಲ್ಲಿ ಯಾವ ತಾಲೂಕ್ ಹತ್ರ ಇದ್ದೀರಾ ನೀವು ಅನ್ನೋದನ್ನ ಮೊದಲು ಖಾತ್ರಿ ಪಡಿಸ್ಕೊಂಡು ಆ ತಾಲೂಕ್ ಆಫೀಸ್ಗೆ ನೀವು ಹೋಗಿ. ಎಲ್ಲರೂ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ತಾಲೂಕು ಏನು ಗೊತ್ತಿಲ್ಲ ಅಂತಲ್ಲ. ಯಾವ ತಾಲೂಕಿಗೆ ನಾವು ಇರೋ ಜಾಗ ಯಾವ ತಾಲೂಕಿಗೆ ಬರ್ತದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂತಂದ್ರೆ ಇನ್ನೂ ಒಂದು ಸರಳ ಉಪಾಯ, ನೀವು ಯಾರನ್ನೂ ಕೇಳಲೇಬೇಡಿ, ನಿಮ್ಮ ಮೊಬೈಲ್ನಲ್ಲೇ ಹೊಡೀರಿ. ನೀವು ಯಾವ ಜಾಗದಲ್ಲಿ ಇದ್ದೀರೋ ಅದು ಯಾವ ತಾಲೂಕಿಗೆ ಬರ್ತದೆ ಅಂತ ಗೂಗಲಲ್ಲೇ ಸರ್ಚ್ ಮಾಡಿ. ಅಷ್ಟು ಇದೆ, ನಿಮ್ಮ ಮೊಬೈಲೇ ಇದೆ, ನಿಮ್ಮ ಮೊಬೈಲಲ್ಲೇ ಎಲ್ಲ ನೆಟ್ ಹಾಕ್ಸ್ಕೊಂಡಿರ್ತಾರೆ, ಎಲ್ಲ ಅದು ಇದು ನೋಡ್ತಾನೆ ಇರ್ತೀರಿ. ಅದೇ ಮೊಬೈಲಲ್ಲಿ ನೀವು ಯಾವುದು ತಾಲೂಕಿಗೆ ಬರುತ್ತೆ ಅಂತ ನಿಮ್ಮ ಮೊಬೈಲಲ್ಲೇ ನೋಡಿದ್ರೆ, ಈ ಊರು ಯಾವ ತಾಲೂಕಿಗೆ ಸೇರುತ್ತೆ ಅಂತ ಹೊಡೆದ್ರೆ ಅದೇ ತೋರಿಸ್ಬಿಡುತ್ತೆ ಗೂಗಲಲ್ಲೇ. ಆ ತಾಲೂಕು ಆಫೀಸಲ್ಲಿ ನೀವು ವಾಸಸ್ಥಳ ದೃಢೀಕರಣ ಪತ್ರ, ಇನ್ಕಮ್, ಕ್ಯಾಸ್ಟ್ ಇವು ಮೂರು ಮಾಡಿಸ್ಕೋಬೇಕು. ಜೊತೆಗೆ ನಿಮ್ದು ration card, Aadhaar card, voter card ಇವು ಮೂರು ಕೂಡ ಬೆಂಗಳೂರಲ್ಲಿ ಇರಬೇಕು. ಆಮೇಲೆ ಇನ್ನೊಂದು ಕೆಲವ್ರು ಕೇಳ್ತಾ ಇದ್ರು, BPL card ಇರೋರು ಮಾತ್ರನಾ ಅಂತಂದ್ರೆ, ಅಂದ್ರೆ BPL card ಇರೋರಿಗೆ ಅಂತಲ್ಲ, ಕೆಲವೊಬ್ರದ್ದು APL card ಇರೋರು ಹಾಕಿದ್ದಾರೆ. ನಾನು ನೋಡಿದ್ದೀನಿ ಒಂದಿಬ್ರದ್ದು, ನಮ್ಮ ಪರಿಚಯದವ್ರದ್ದೇನೆ ಒಂದಿಬ್ರದ್ದು, ಅವ್ರದ್ದು BPL ಕೊಡಬೇಕು. ಅವ್ರೂ ಕೂಡ ಏನೋ ಅವ್ರಿಗೆ BPL card ತಗೊಳಕ್ ಏನೋ ಒಂದು ಅರ್ಹತೆ ಇಲ್ಲ ಅಂತಲ್ಲ, ಬಟ್ BPL ಅವ್ರು ಕೊಡಬೇಕು. ಬಟ್ ಅದು ಅದೇನಾಗೈತೆ ಅಂತಂದ್ರೆ APL ಆಗ್ಬಿಟ್ಟೈತೆ ಅವ್ರದ್ದು. ಫಸ್ಟ್ BPL ಮಾಡ್ಕೊಂಡಿದ್ರು, ಈಗ ಕ್ಯಾನ್ಸಲ್ ಆಗಿ APL ಆಗ್ಬಿಟ್ಟೈತೆ. ಬಟ್ APL ಅಲ್ಲೇ ಅಪ್ಲಿಕೇಶನ್ ಹಾಕಿದ್ದಾರೆ ಅವರು ಮನೆಗೆ, ಬಟ್ ಅವ್ರಿಗೂ ಕೂಡ ಆಗಿದೆ. BPL ಕಾರ್ಡೇ ಇರಬೇಕು ಅಂತ ಏನಿಲ್ಲ. ಯಾಕೆ ಅಂತಂದ್ರೆ ಇವರು ಅಮೌಂಟ್ನ ಕಟ್ಟಲೇಬೇಕು. ಹಾಗಾಗಿ ಅವರು APL card ಇದನ್ನು ಕೂಡ ಮಾಡ್ತಾರೆ, ಅಕ್ಸೆಪ್ಟ್ ಮಾಡ್ತಾರೆ, ತೊಂದರೆ ಇಲ್ಲ. ನಿಮ್ದು ವೋಟರ್ ಕಾರ್ಡು ಮತ್ತೆ ಆಧಾರ್ ಕಾರ್ಡು ಬೆಂಗಳೂರು ಅಡ್ರೆಸ್ ಅಲ್ಲಿ ಇದ್ದು, ನಿಮ್ಮ ಹತ್ರ BPL card ಇಲ್ಲ ಅಂದ್ರೆ ಅಟ್ಲೀಸ್ಟ್ APL card ಆದ್ರು ಇತ್ತು ಅಂತಂದ್ರೆ ನೀವು ಒಂದು ಅರ್ಜಿನ ಸಲ್ಲಿಸ್ಬೋದು, ತೊಂದರೆ ಇಲ್ಲ. ಅದೊಂದು ವಿಚಾರ. ಹಾಗಾಗಿ ಇನ್ನು ಅದು ಕ್ಲಿಯರ್ ಆಯ್ತು, ಅದು ಮೆಸೇಜ್ ಯಾವ್ದು ಬಂದಿಲ್ಲ ಅಂತ. ಹೀಗೆ ನೀವು 1 BHK ಮನೆ ತಗೋತು ಅಂದ್ರೆ 14 ಲಕ್ಷ ರೂಪಾಯಿ ಬೀಳುತ್ತೆ. 2 ಲಕ್ಷ, 2 BHK ತಗೊಂಡ್ರೆ, ಸಾರಿ, 2 BHK ತಗೊಂಡ್ರೆ 14 ಲಕ್ಷ ಬೀಳುತ್ತೆ. 1 BHK ತಗೊಂಡ್ರೆ 11 ಲಕ್ಷದ ಚಿಲ್ಲರೆ ಇದೆ. ಬಟ್ ಅದೆಲ್ಲ ಸಬ್ಸಿಡಿ ಎಲ್ಲ ಕೊಡ್ತಾರೆ. ಬಟ್ 2 BHKಗೆ ಅಂದ್ರೆ 2 ರೂಮಿನ ಮನೆಗಳಿಗೆ ಯಾವುದೇ ರೀತಿ ಸಬ್ಸಿಡಿ ಕೊಡಲ್ಲ ಗೌರ್ಮೆಂಟ್ ಕಡೆಯಿಂದ. ನೀವು 14 ಲಕ್ಷ ರೂಪಾಯಿ ಕಟ್ಟಲೇಬೇಕು. ಫಸ್ಟ್ 3 ಲಕ್ಷ ಡೆಪಾಸಿಟ್ ಮಾಡಬೇಕು. ಇದಕ್ಕೆ 50,000 1 ಲಕ್ಷ ಯಾವ ತರ ಡೆಪಾಸಿಟ್ ಮಾಡ್ತೀವೋ, 1 BHKಗೆ 1 ಲಕ್ಷ ರೂಪಾಯಿ ಹೆಂಗ್ ಕಟ್ತೀವೋ ಅದೇ ರೀತಿ 2 BHKಗೆ 3 ಲಕ್ಷ ರೂಪಾಯಿ ಕಟ್ಟಬೇಕು ಫಸ್ಟ್ನೇ ಸತಿ. ಆಮೇಲೆ ಇನ್ನು ಮಿಕ್ಕದನ್ನ ನೀವು ಲೋನ್ ಮುಖಾಂತರ ಕಟ್ಕೊಂಡು ಹೋಗ್ಬೋದು 2 BHKಗೆ. 1 BHKಗಾದ್ರೆ ಅವ್ರು ಸಬ್ಸಿಡಿ ಎಲ್ಲ ಕಳೆದು ಒಂದು 6.5-7 ಲಕ್ಷ ಅಂದ್ರೆ ಅದು ನಿಮ್ಮ ಕ್ಯಾಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಇಷ್ಟೇ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ನಿಮ್ದು ಯಾವ್ಯಾವ ಕ್ಯಾಸ್ಟ್ ಅಲ್ಲಿ ಇರ್ತೀರಾ ಆ ಕ್ಯಾಸ್ಟ್ ಮೇಲೆ ಅದನ್ನ ಅವರು ಇದು ಮಾಡ್ತಾರೆ, ತೀರ್ಮಾನ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಅದೊಂದು 1 BHK 2 BHK ಮುಗೀತು. ಹಾಗಾಗಿ ನೀವು ಹೊಸ್ದಾಗಿ ಹಾಕೋರ್ಗೆ ಹೇಳ್ತಿರೋದೇನಪ್ಪ ಅಂದ್ರೆ, ದಯವಿಟ್ಟು ನೀವು ಎಲ್ಲ ಡಾಕ್ಯುಮೆಂಟ್ಸ್ನು ಬೆಂಗಳೂರು ಅಡ್ರೆಸ್ ಮಾಡಿಸ್ಕೊಂಡು ನೀವು ಹಾಕಿ. ಕೆಲವೊಬ್ರದ್ದು ಏನಾಗಿದೆ ಅಂತಂದ್ರೆ, ಕೆಲವು ವೋಟರ್ ಕಾರ್ಡು ಬೆಂಗಳೂರಲ್ಲಿದೆ, ಇದು ಆಧಾರ್ ಕಾರ್ಡು ಊರಿನ ಅಡ್ರೆಸ್ಸಲ್ಲಿದೆ, ಇನ್ ಕೆಲವು ಉಲ್ಟಾ ಆಗಿದೆ. ಹಾಗಾಗಿ ನೀವು ಎಲ್ಲಾನು ಮಾಹಿತಿಗಳು, ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ದಯವಿಟ್ಟು ನೀವು ಹಾಕ್ತೀನಿ ಅನ್ನೋದಾದ್ರೆ, ನೀವು ಈ ಮನೆಗಳು ನನಗೆ ಬೇಕು, ನಾನು ತಗೋತೀನಿ ಅನ್ನೋದಾದ್ರೆ, ದಯವಿಟ್ಟು ಡಾಕ್ಯುಮೆಂಟ್ಸ್ ಎಲ್ಲಾನು ಬೆಂಗಳೂರು ಅಡ್ರೆಸ್ಗೆ ಚೇಂಜ್ ಮಾಡ್ಕೊಳ್ಳಿ. ಚೇಂಜ್ ಮಾಡ್ಕೊಂಡಾದ್ಮೇಲೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಂದರೆ 6 ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಮುಖ್ಯವಾಗಿ: ration card, Aadhaar card, voter card, ಮತ್ತು ವಾಸಸ್ಥಳ ದೃಢೀಕರಣ ಪತ್ರ, ಇನ್ಕಮು ಮತ್ತು ಕ್ಯಾಸ್ಟು. ಇಷ್ಟು ಸರ್ಟಿಫಿಕೇಟ್ಗಳನ್ನ ನೀವು ರೆಡಿ ಮಾಡಿಕೊಂಡು ಯಾವುದಾದ್ರೂ ಆನ್ಲೈನ್ ಸೆಂಟರ್ಗೆ ನೀವೇ ಹೋದ್ರು ನೀವೇ ಅಪ್ಲಿಕೇಶನ್ ಹಾಕ್ಬೋದು. ದಯವಿಟ್ಟು ಇನ್ನು ಕೆಲವರು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಇನ್ನು ಕೆಲವರು ಏನಪ್ಪಾ ಅಂದ್ರೆ ಇದೇ ಉದ್ದೇಶ ಇಟ್ಕೊಂಡು ಕೆಲವರು ದುಡ್ಡು ಮಾಡಕ್ಕೆ ಅಂತ ನಿಂತಿದ್ದಾರೆ. ಅದಕ್ಕೆ ಈ ವಿಡಿಯೋ ಎಂಡಲ್ಲಿ ಹೇಳ್ತಾ ಇದ್ದೀನಿ, ದುಡ್ಡು ಮಾಡಕ್ಕೆ ಅಂತ ನಿಂತಿದ್ದಾರೆ. ನನಗೆ ತಿಳಿದ ಮಟ್ಟಿಗೆನೆ ಯಾರೋ ಒಂದಿಬ್ರು ಬೇಡ, ಅವ್ರ ಹೆಸರೇನು ಹೇಳೋದು ಬೇಡ, ಅವರು ಅಪ್ಲಿಕೇಶನ್ ಹಾಕೋಕ್ಕೆ ಒಂದಷ್ಟು ದುಡ್ಡನ್ನ ಚಾರ್ಜ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಜಾಸ್ತಿನೇ ದುಡ್ಡನ್ನ ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ಅಂಥವ್ರ ಹತ್ರ ನೀವು ಯಾವುದೇ ಕಾರಣಕ್ಕೂ ಹಾಕ್ಸ್ಕೊಬೇಡಿ, ಯಾರು ಕೂಡ ಮಾಡ್ಸಕ್ ಹೋಗ್ಬೇಡಿ. ನಿಮ್ಗೆ ಹತ್ರದಲ್ಲಿ ಯಾರು ನಿಮ್ಗೆ ತಾಲೂಕ್ ಆಫೀಸ್ಗೆ ಹೋಗಕ್ಕಾಗಲ್ಲ ಅಂತ ಅನ್ಸುತ್ತೆ, ನಿಮ್ ಡಾಕ್ಯುಮೆಂಟ್ಸ್ನ ಕೊಟ್ಟು ಹತ್ರದಲ್ಲಿ ಯಾವ್ದಾದ್ರು ಸೈಬರ್ ಸೆಂಟರ್ ಅಲ್ಲಿ ಹೋಗಿ ಕೇಳಿ, ಅವರು ಇನ್ಕಮ್, ಕ್ಯಾಸ್ಟ್ ಮತ್ತೆ ವಾಸ್ತವ ದೃಢೀಕರಣ ಪತ್ರ ಅವರೇ ಮಾಡ್ಸ್ಕೊಂಡು ಕೊಡ್ತಾರೆ. ಅವ್ರಿಗೂ ಸ್ವಲ್ಪ ದುಡ್ಡು ಕೊಡ್ಬೇಕು, ಅತಿಯಾಗೇನು ಅವ್ರು ಕೇಳಲ್ಲ. ಎಷ್ಟು ಕೊಡ್ಬೇಕು ಅಂತ ಕೇಳ್ಬಿಟ್ಟು ನೀವು ಸ್ವಲ್ಪ ಮಟ್ಟದಲ್ಲಿ ಅಮೌಂಟ್ ಕೊಡುವಂಗಿದ್ರೆ ನೀವು, ಯಾಕಂದ್ರೆ ನೀವು ಕೆಲ್ಸಕ್ಕೆ ಹೋಗ್ತಾ ಇರ್ತೀರ, ಹಾಗಾಗಿ ನಿಮ್ ಕೆಲ್ಸಕ್ಕೆ ತೊಂದರೆ ಆಗ್ಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅಲ್ಲೇ ಅವ್ರಿಗೆ ಸ್ವಲ್ಪ ಕೊಟ್ಬಿಟ್ಟು ನೀವು ಇನ್ಕಮ್, ಕ್ಯಾಸ್ಟ್ ಮತ್ತೆ ವಾಸ್ತು ದೃಢೀಕರಣ ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡು ಹೆಂಗಿದ್ರು ನಿಮ್ಮ ಹತ್ರ ಇನ್ ಮಿಕ್ಕದ ರೇಷನ್ನು, ವೋಟರ್ ID ಮತ್ತೆ ಆಧಾರ್ ಕಾರ್ಡ್ ಎಲ್ಲ ನಿಮ್ಮ ಹತ್ರನೇ ಇರುತ್ತೆ. ಅದು ಅಷ್ಟನ್ನು ತಗೊಂಡೋಗಿ ಅದೇ ಒಂದು ಸೈಬರ್ ಸೆಂಟರ್ಗೂ ಅಥವಾ ಕಂಪ್ಯೂಟರಲ್ಲಿ ಎಲ್ಲೆಲ್ಲಿ ಕಂಪ್ಯೂಟರಲ್ಲಿ ಅಪ್ಲಿಕೇಶನ್ಗಳಾಗ್ತಾರೆ ಅಲ್ಲಿ ನೋಡ್ಕೊಂಡು ಅಲ್ಲಿಗೆ ಹೋಗಿ ನೀವು 100 ರೂಪಾಯಿ ಕೊಟ್ಟರೆ ಸಾಕು, 100 ರುಪೀಸ್ ಅಷ್ಟೇನೆ. ಅದಕ್ಕೆ ಅಪ್ಲಿಕೇಶನ್ ತಗೊಳ್ಳೋದವರು 100 ರುಪೀಸ್ ತಗೋತಾರೆ. ನಿಮ್ಮ ದಾಖಲಾತಿಗಳೆಲ್ಲ ಕೊಟ್ಟು ಈ ತರ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗೆ ಹಾಕ್ಬೇಕು ಅಂತ ಹೇಳಿದ್ರೆ ಅವರೇನೆ ಅರ್ಜಿನ ಸಲ್ಲಿಸಿ ನಿಮ್ಗೆ ಒಂದು ಫೈನಲ್ ಅಲ್ಲಿ ಲಾಸ್ಟ್ ಒಂದು ನೀವು ಅರ್ಜಿ ಹಾಕಿದ್ರೆ ಅಂತ ಒಂದು ಕಾಪಿ ಕೊಡ್ತಾರೆ. ಅದರಲ್ಲಿ ನಿಮ್ದು ಮೊಬೈಲ್ ನಂಬರು ಮತ್ತೆ ನಿಮ್ದು ಎಲ್ಲ ಡೀಟೇಲು ಪೂರ್ತಿ ಇರ್ತದೆ, ಅದೊಂದು ಮಡಿಕೊಳ್ಳಿ. ಅದು ಅಪ್ಲಿಕೇಶನ್ ಹಾಕಾದ್ಮೇಲೆ ಒಂದು 3 ತಿಂಗಳು ಟೈಮ್ ತಗೊಳುತ್ತೆ ಅನ್ಸುತ್ತೆ. ಯಾಕಂದ್ರೆ ಪ್ರೊಸೀಜರ್ ಆಗಬೇಕು. 3 ತಿಂಗಳು ಟೈಮ್ ತಗೊಂಡಾದ್ಮೇಲೆ ನಿಮಗೆ ಒಂದು ನೀವು ಕೊಟ್ಟಿರೋ ಅಲ್ಲಿ ಯಾವ ಕೊಟ್ಟಿರ್ತೀರ ಮೊಬೈಲ್ ನಂಬರ್ನ, ಆ ಮೊಬೈಲ್ ನಂಬರ್ಗೆ ಒಂದು SMS ಮುಖಾಂತರ, ಅಂದ್ರೆ ನಾರ್ಮಲ್ ಮೆಸೇಜ್, ವಾಟ್ಸಪ್ಪಲ್ಲಿ ಬರಲ್ಲ, ನಾರ್ಮಲ್ ಮೆಸೇಜ್ ಏನಿದೆ ಅದರಲ್ಲಿ ಬರುತ್ತೆ. ಅದರಲ್ಲಿ ಏನಪ್ಪ ಬರುತ್ತೆ ಅಂತಂದ್ರೆ IFSC ಒಂದು ಬ್ಯಾಂಕ್ ಇದೆ, ಅದು IDBI bank, IDBI bank ಇದೆ. ಆ ಬ್ಯಾಂಕಲ್ಲಿ ನಿಮ್ಮ ಹೆಸರಲ್ಲಿ ಒಂದು ಅಕೌಂಟ್ ಓಪನ್ ಆಗಿರುತ್ತೆ. ಅಂದ್ರೆ ರಾಜೀವ್ ಗಾಂಧಿ ನಿಗಮದವರೇ ಡಾಕ್ಯುಮೆಂಟ್ಸ್ ನಿಮ್ದು ಕೊಟ್ಟು ಅಲ್ಲೇ ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿರ್ತಾರೆ. ಆ ಅಕೌಂಟ್ಗೆ ನೀವು 50,000 ಆಗ್ಬೋದು ಅಥವಾ 1 ಲಕ್ಷ ಆಗ್ಬೋದು, ನೀವು ತಗೊಂಡೋಗಿ ಅಲ್ಲಿ ಕಟ್ಟಬೇಕು ಅಂತ ಅಂದ್ಬಿಟ್ಟು ಮೆಸೇಜ್ ಬಂದಿರುತ್ತೆ. Account number with account number ಬಂದಿರುತ್ತೆ. ಅದೇ ಮೆಸೇಜಲ್ಲಿ ನಿಮ್ದು ಹೆಸರು ಮತ್ತೆ ನಿಮ್ದು ಅಕೌಂಟ್ ನಂಬರು ಎಲ್ಲಾನು ಮೆನ್ಷನ್ ಮಾಡಿರ್ತಾರೆ. ಅದೇ ಅಕೌಂಟ್ ನಂಬರ್ಗೆ ನೀವು ತಗೊಂಡೋಗಿ IDBI ಬ್ಯಾಂಕ್ನಲ್ಲಿ ಕಟ್ಬೋದು. ಡೈರೆಕ್ಟಾಗೂ ಕಟ್ಬೋದು, ಇಲ್ಲಾಂದ್ರೆ ಆನ್ಲೈನ್ ಮುಖಾಂತರ ಕಟ್ಬೋದು. ನಾನು ಡೈರೆಕ್ಟಾಗಿ ತಗೊಂಡೋಗಿ ಕ್ಯಾಶ್ನೇ ಕಟ್ತೆ, ತೊಂದರೆ ಇಲ್ಲ. ಹಾಗಾಗಿ ಇಷ್ಟು ಈ ವಿಡಿಯೋದ ಮಾಹಿತಿ. ಮುಂದೆ ಏನಾದ್ರು ವಿಚಾರಗಳಿತ್ತು ಅಂತಂದ್ರೆ ಹೀಗೆ ವಿಡಿಯೋ ಮಾಡಾಕ್ತೀನಿ. ಹಾಗೆ ನನ್ನ Malavalli Manja YouTube channel subscribe ಮಾಡ್ಕೊಂಡು ಹಿಂಗೆ ವಿಡಿಯೋ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.